ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ಇವತ್ತು ಏನು ತೋರ್ಸಕತ್ತೀನಿ ಅಂದ್ರೆ ರೀ, ಕೊಂಚಿಗೆ ಕುಲಾಯಿ ಅಂತಾರಲ್ಲ, ಹುಟ್ಟಿದ ಪಾಪುಗಳಿಗೆ ಹೊಲಿಲಾಕ್ರಿ, ಹಾಕ್ಲಾಕ್ರಿ. ಅದು ಹೊಲಿಲಾಕ ಕಟ್ ಮಾಡಾಕತ್ತೀನಿ ನೋಡ್ರಿ. ಕೈಲಿನ ಹೊಲಿಬೇಕತ್ರಿ ಇದು ಫಸ್ಟಿಗೆ ಹಾಕಬೇಕಾದ್ರೆ ರೀ ಕೊಂಚಿಗೆ. ನನ್ನ ಕಡೆ ಎರಡು ಮೂರು ಮಷಿನ್ ಇದ್ರು ರೀ ಕೈಯ ಯೂಸ್ ಮಾಡಿ ಇವತ್ತು ಹೊಲ್ಯಾಕತ್ತೀನಿ ನೋಡ್ರಿ. ಯಾವ ಥರ ಹೊಲಿತೀನಂತ ತೋರಿಸ್ತೀನಿ ಬರ್ರಿ. ಮತ್ತು ಇದು ಯಾಕೆ ಹೊಲಿಬೇಕು ಅನ್ನೋದು ನೋಡ್ರಿ. ಇವತ್ತು ಐದೇಶಿ ರೀ ಒಂದು ಮಗು ಹುಟ್ಟಿದ 5 ದಿನಕ್ಕೆ ಐದೇಶಿ ಅಂತ ಮಾಡ್ತಾರೆ. ಅವತ್ತು ಈ ಕೊಂಚಿಗೆ ಬೇಕಾಗ್ತೈತೆ ರೀ. ಕೈಲಿ ಕೌದಿ ಹೊಲಿ ದಾರದ್ಲೇನ ಹಾಕ್ಲಾತೀನಿ ನೋಡ್ರಿ. ನನ್ನ ಕಡೆನೇ ಉಳ್ದಿದಂಥ ಬ್ಲೌಸ್ ಪೀಸ್ನ್ಯಾಗನ ಕುಲಾಯಿ ಹೊಲ್ಯಾಕತ್ತೀನಿ ರೀ, ಸಣ್ಣದು ಅಷ್ಟೇ. ಅವ್ನ ಪೂರ್ತಿ ಅವ್ನ್ದು ಸೈಜ್ನು ಗೊತ್ತಿಲ್ಲ, ನಾನು ಹಾಗೆ ಅಂದಾಜು ಮ್ಯಾಗ ಕಟ್ ಮಾಡಿ ಹೊಲ್ಯಾಕತ್ತೀನಿ ರೀ. ಯಾವ ಥರ ಬಂದೈತೆ ಅಂತ ನೋಡಿರಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ. ಹಾಗೆ ಇನ್ನೂ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊರಿ. ವಿಡಿಯೋ ಹಂಗೆ ಬರ್ತೈತೆ ಗೊತ್ತಿಲ್ಲ ರೀ. ಇದು ನೋಡಿರಿ, ಐದೇಶಿಗೆ ಅಂತೇಳಿ ಕೊಬ್ಬರಿ ಕರ್ಚಿಕಾಯಿ ಮಾಡಾಕತ್ತೀನಿ ರೀ. ಒಲೆ ಮ್ಯಾಗ ಮಾಡಾಕತ್ತೀನಿ ರೀ. ಅವ್ರಿಗೆ ನೀರು ಇಡ್ಬೇಕು ರೀ ಅದೇ ಒಲೆ ಮ್ಯಾಗನ ಮತ್ತು ಹೊಳ್ಳಿ ಕಾಯ್ಲಾಕ್ರಿ. ಅದ್ರ ದಶಿಂದನ ಮೊದಲು ಕರ್ಚಿಕಾಯಿ ಮಾಡಿಟ್ಟು ಆಮೇಲೆ ನೀರು ಇಡ್ಬೇಕಂತೇಳಿ ಕೊಬ್ಬರಿ ಕರ್ಚಿಕಾಯಿ ಮಾಡಾಕತ್ತೀನಿ ರೀ. ಕೊಬ್ಬರಿ ಕರ್ಚಿಕಾಯಿ ರೀ, ಇದು 5 ಕರ್ಚಿಕಾಯಿ ಬೇಕತ್ರಿ ಐದೇಶಿಗೆ ಪೂಜೆಗೆ ಇಡಬೇಕತ್ರೆ. ಇನ್ನೂ ಭಾಳ ಥರ ಐಟಮ್ ಅದಾವೆ ರೀ, ಎಲ್ಲ ತೊಗೊಂಡು ಬರ್ಬೇಕು ರೀ. ಮಗು ಹುಟ್ಟಿದ 5 ದಿನಕ್ಕನ ಅವನ ಹಣೆಬರ ಬಂದು ಶೆಟ್ಟಿಗೆ ನಮ್ಮ ಹಳ್ಳಿ ಕಡೆ ಏನಂತಾರೆ, ಹಣೆಬರ ಬಂದು ಬರೆದು ಹೋಗ್ತಾಳೆ. ಏನು ಬರೆದು ಹೋದರು 5 ದಿನ ಐದೇಶಿ ದಿನ ಅಂಥೇಳಿ ಅದು ಎಲ್ಲ ಕೇಳ್ತಿರ್ತಾರೆ ನೋಡಿ. ಇದು ದೀಪ, 5 ದೀಪ ಮಾಡ್ಬೇಕತ್ರಿ. ಅದೇ ಹಿಟ್ಟದ ಕನಕದೊಳಗನ ಆರತಿಗತ್ಲೆ ಮಾಡಿ ಅದ್ರೊಳಗೆ ದೀಪ ಹಚ್ಚಿದ್ರೆ ಅವನು ಕುದಿಲಾಕ ಇಡ್ಬೇಕತ್ತೆ ಮಾಡಿ ಇಟ್ಕೊಂಡೀನಿ ರೀ. ಅದು ಅದೇ ಕೊಬ್ಬರಿ ಕರ್ದು ಕೊಬ್ಬರಿ ಕುದಿಸಿದಂಥ ಕಡಂಗಿ ಒಳಗನ ಅವನು ಕುದಿಸ್ತೀನಿ ರೀ. ಕುದಿಸಿ ಅದ್ರೊಳಗೆ ದೀಪ ಹಚ್ಬೇಕತ್ರಿ. ನಮ್ಮ ಅತ್ತೆ ಹೇಳಾಕತ್ಯಾರ ಹಾಗೆ ಕೂತು ಅವ್ರು ಹೆಂಗೆ ಹೇಳ್ಕೊಡ್ತಾರೆ ಹಂಗೆ ಮಾಡಾತಿದ್ದಾರೆ. ನನಗೂ ನಾವು ಏನು ನಮ್ಮ ಅವ್ವಾರದು ಮಾಡಿದ್ದು ನಾವು ನೋಡಿದ್ದಿಲ್ಲ ರೀ. ಇದನ್ನು ನೋಡಬಾರ್ದತ್ರಿ. ಇದೆಲ್ಲ ಮಾಡಿಟ್ಟು ಒಂದು 5 ನಿಮಿಷ ಲೈಟ್ ಆರಿಸಿ ಹೊರಗಡೆ ಬಂದರೆ ಅದು ದೇವಿ ಬಂದು ಅವ್ರ ಹಣೆಬರ ಬರಿತಾಳತ್ ನೋಡಿರಿ. ಯಾರಾದರೂ ಅಂತಾರಲ್ಲ, ನಿನಗೆ ಶೆಟ್ಟಿಕೋ ಹೆಂಗಾರೆ ಏನಾರೆ ನನ್ನ ಹಣೆಬರ ಏನು ಬರ್ದಾಳತ್ ಅನ್ನೋದು ಇವತ್ತು ಬರೆದು ಹೋಗ್ತಾ ನೋಡಿರಿ. ಐದು ಹುಟ್ಟಿದ ಮಗು ಹುಟ್ಟಿದ 5 ದಿನಕ್ಕನ ಬಂದು ಶೆಟ್ಟಿಕವ್ವ ಆವಾಗ ಬಂದು ಬರೆದು ಹೋಗ್ತಾಳತ್ರಿ. ಇವ ಐದು ಕರ್ಚಿಕಾಯಿ ಮಾಡಿ ಕುದಿಸಿಟ್ಕೊಂಡ್ರೆ ಅದು ಒಂದು 5 ಕಡ್ಬಾಕ 5 ಪಂತಿ ಕುದಿಸ್ಕೊಂಡು ತೆಗೆದು ಇಟ್ಕೋಬೇಕು ನೋಡಿರಿ. ಈ ಥರ ಇನ್ನೂ ಭಾಳ ಥರ ಐಟಮ್ ಅದಾವೆ ರೀ ಇದು ಪೂಜೆಗೆ ರೀ. ನಾರು ಬೇರ ಬಾಜಿ ಬೇರತ್ರಿ, ಮತ್ತು ಖುಷಿಂತ ಇನ್ನೊಂದು ಥರ ಏನೇನು ಅಂದ್ರೆ ಕ್ಯಾರ, ಸೂಜಿ, ಹಾಗೆ ಅರಿಶಿನ, ಕುಂಕುಮ ಎಲ್ಲ ಥರ ಬೇಕಾಗ್ತದೆ ರೀ. ಉಡಕ್ಕಿ ಸಾಮಾನು, ಎಲೆ, ಮತ್ತು ಮಗು ಕಟ್ಟಾಕ, ತಾಯಿ ಕಟ್ಟಾಕ ಒಂದು ಕೈ ಒಳಗನೆ ಅದು ನಾರು ಇದು ಅಂತಾರೆ, ಭಾಜಿ ಬೇರೆ, ಅರ್ಶಿನ ನಾರು ಬೇರೆ, ಅದು ಎರಡು ದಾರಕ್ಕೆ ಹಾಕಿ ಕಟ್ಟಿಟ್ಟಿನ್ರೆ. ಮತ್ತು ಇನ್ನು ಖುಷಿಗೆ ಉಡ್ದಾರ ಒಂದು ರೆಡಿ ಮಾಡ್ಕೋಬೇಕು ರೀ. ಇವತ್ತೇ ಉಡ್ದಾರ ಕಟ್ಟೋದು ನೋಡಿರಿ. ನಮ್ಮ ಕಡೆ ಹಳ್ಳಿ ಕಡೆ ಉಡ್ದಾರ, ಸೊಂಟಕ್ಕೆ ಉಡ್ದಾರ ಕಟ್ತಾರೆ. ಅದು ಕೂಡ ದಾರದ್ಲೇನ, ಕೌದಿ ಹೊಲಿ ದಾರದ್ಲೇನ ಕಟ್ತಾರೆ. ಕುಚ್ಚಿಗೆ ಎಲ್ಲ ರೆಡಿ ಮಾಡಿಟ್ಕೊಂಡು ಮರದಾಗ ಇಟ್ಟಿನ್ರೆ. ಅವ್ರು ಮನ್ಕೊಳ್ಳೋ ಜಾಗದಾಗ ತೊಗೊಂಡು ಬಂದು ಪೂಜೆ ಮಾಡ್ಬೇಕು ರೀ. ಕಾಟದ ಮ್ಯಾಗ ಅವ್ರು ಅದಾರೆ. ಖುಷಿನ ಜೋಳಿಗೆ ಕಟ್ಟಿದಂಥ ಜಾಗದಾಗ ನಟ್ ನಡ್ಬಾರ್ದು ನಡು ಮನೆ ಒಳಗನ ಊದು ಹಾಕಿ ಈ ಥರ ಚರ್ಗಿ ತುಂಬಿಟ್ಟು ಖಾರ ಕುಟ್ಟು ಕಲ್ಲು ಅಥವಾ ಮತ್ತು ಬ್ಯಾಳೆ ಅರಿಯೋ ಕಲ್ಲಿಲ್ಲೇನ ಈ ಥರ ಪೂಜೆ ಮಾಡ್ತಾರೆ. ಇದೆಲ್ಲ ಇಷ್ಟೆಲ್ಲ ಪೂಜೆ ಮಾಡಿ ಒಂದು 5-10 ನಿಮಿಷ ಮನೆ ಒಳಗಡೆ ಎಲ್ಲ ಲೈಟ್ ಆರಿಸ್ಬಿಟ್ರೆ ಆ ದೇವಿ ಬಂದು ಅವನ ಹಣೆಬರ ಬರೆದು ಹೋಗ್ತಾ ಐತ್ರಿ. ಇದೊಂದು ಶಾಸ್ತ್ರ ಐತ್ರಿ ನಮ್ಮ ಹಳ್ಳಿ ಕಡೆ. ನಾನು ನಮ್ಮ ಅವ್ವಾರು ಮಾಡ್ತಿದ್ರೆ ನಾವೆಲ್ಲ ಮಲ್ಕೊಂಡು ಬಳಕ, ಎಲ್ಲರೂ ಮಲ್ಕೊಂಡು ಬಳಕ. ಟೈಮ ಈಗ 12 ಗಂಟೆ ಆಗಕ್ಕೆ ಬಂದೈತ್ರಿ. 12 ಗಂಟೆಗೆ ಒಂದು 10 ನಿಮಿಷ ಕಡಿಮೆ ಐತ್ರಿ. ಅವಾಗ ಈ ಪೂಜೆ ಮಾಡಿ ಎಲ್ಲ ಮನೆ ಒಳಗಡೆ ಎಲ್ಲ ಲೈಟ್ ಆರಿಸಿ ಅವ್ರು ಇರುವಂಥ ಜಾಗದಂತ ಮೇನ್ ಲೈಟ್ ಆರಿಸಿದ್ರೆ, ಆರಿಸಿಬಿಟ್ಟು ನಾವೆಲ್ಲ ಮನ್ಕೊಂಡಿವಂದ್ರೆ ದೇವಿ ಬಂದು ಬರೆದು ಹೋಗ್ತಾ ಇದ್ರೆ. ಇದು ಒಂದು ಶಾಸ್ತ್ರ ನೋಡಿರಿ ಹಳ್ಳಿ ಕಡೆ. ವಿಡಿಯೋಗ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ತೋರ್ಸಕ್ಕೆ ಬರ್ತೀನಿ ರೀ. ಈ ವಿಡಿಯೋಕ್ಕೆ ಬಾಯ್ ಹೇಳ್ತೀನಿ ರೀ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ.